ಈಗ ಈ ಸ್ಥಿತಿಯಲ್ಲಿ ನನ್ನ ಬದುಕು ಸಾರ್ಥಕ ಅನಿಸೋದು ಇದೇ ಹಂತದಲ್ಲೇ. ಇನ್ನೊಂದೇನೋ ಆಗಿದ್ದರೆ ಬಹುಶಃ ನನಗೆ ಈ ಖುಷಿ ಇರ್ತಾ ಇರಲಿಲ್ಲ, ಈ ಸಾರ್ಥಕ ಭಾವ ಇರ್ತಾ ಇರಲಿಲ್ಲ ಅಂತ ಈಗ ಅನ್ನಿಸ್ತದೆ. ಆ್ಯಕ್ಚುಲಿ ನನ್ನ ಮಿಸ್ಸಸ್ಸಿಗೆ ನಾನು ಬೆಂಗಳೂರಲ್ಲಿ ಇದ್ದೇನೆ ಅಂತ ಮದುವೆ ಆಗಿದ್ದವಳು.
ಹೌದಾ?
ಹೌದೌದು, ಮದುವೆಗೆ ಅಂತ ಬಂದಿದ್ದೇನೆ. ಇಲ್ಲಿ ಬಂದದ್ದೇ ಅಪ್ಪ ಇಲ್ಲ ನೀವು ಹೋಗಬೇಡ, ನನಗೂ ವಯಸ್ಸಾಗ್ತು ಬಂತು, ಇಲ್ಲೇ ನೋಡ್ಕ. ಮತ್ತು ಸೊ ನನ್ನ ಅಲ್ಲಿವರೆಗೆ ಬದುಕು ಬೆಂಗಳೂರು ಅಂತಿದ್ದಿದ್ದು ಎಕ್ಕದಮ್ ಹಿಂಗೆ ಮತ್ತೆ ಓವರ್ ನೈಟ್ ಶಿಫ್ಟ್ ಆಗೋಯ್ತು.
ಓವರ್ ನೈಟ್.
ಇಲ್ಲೇ 600 ರೂಪಾಯಿ ಸಂಬಳ ಇತ್ತು ಆವಾಗ ಶುರುವಿಗೆ ನಮಗೆಲ್ಲ. 600 ರೂಪಾಯಿ ಸಂಬಳದಲ್ಲೂ ನಾ HD ತಕ ತಿರುಗಿದ್ದೇನೆ. ಕೈ ಕಾಲು ಬುದ್ಧಿ ಗಟ್ಟಿ ಕೊಟ್ಟ ಮೇಲೆ ಅಲ್ಲಿ ದೇವ್ರ ಕೆಲಸ ಇಲ್ಲ, ಕೊಟ್ಟವ್ರು ಯಾರು?
ಹೌದು
ಅವನೇ. ಹಾಗಾಗಿ ಅವನು ಕೊಟ್ಟು ಬಿಟ್ಟ ಮೇಲೆ ನಾವು ಮತ್ತೆ ಅವನ ಬದಿಗೆ ನೋಡ್ಕತ್ ನಿಂತರೆ ಅವ ಬೈತ ನಮಗೆ.
ಹೌದು.
ನಾನು ಕಲಾವಿದ ಅಂತ ಆಗಬೇಕಾದ್ರೆ ನನ್ನ ಆಯ್ಕೆ ಯಾವುದು? ನಾನು ನನ್ನ ವ್ಯಕ್ತಿತ್ವದ ಒಳಗೆ ಸಂಗೀತವನ್ನು ತುಂಬಿಸ್ಕೊಳ್ಬೇಕಾ ಅಥವಾ ನಾನು ಸಂಗೀತದ ವ್ಯಕ್ತಿತ್ವವಾಗಿ ಮಾರ್ಪಾಡಾಗಬೇಕಾ?
ನಾನು ನಿಮ್ಮಲ್ಲಿ ಬಹುತೇಕವಾಗಿ ಎಲ್ಲರ ಹತ್ರ ಮಾತಾಡ್ತಾ ಮಾತಾಡ್ತಾ ಬಂದಾಗ ಎಷ್ಟೋ ನಿಮ್ಮ ಮಕ್ಕಳಿಗಲ್ಲಿ ಬಾಲ್ಯದಲ್ಲಿ ನಿಮಗೆ ಸಂಗೀತದ ಆಸಕ್ತಿ ಇರಲಿಲ್ಲ. ಅದು ಗೋವಿಂದ ಹೆಗಡೆರು ನಿಮ್ಮಲ್ಲಿ ಹುಟ್ಟು ಹಾಕಿದ್ದು.
ಹೌದು,
ಅಂದರೆ ಅವರ ಸ್ಟ್ರಿಕ್ಟಾದ ಪ್ರಾಕ್ಟೀಸ್ ಮಾಡುವಂಥದ್ದಿರ್ಬೋದು, 3:30 4 ಗಂಟೆಗೆ ಎಬ್ಬಿಸುವಂಥದ್ದಿರ್ಬೋದು, ಇವೆಲ್ಲ ನೋಡಿ ಇದರ ಸಾವಸ್ವ ಬೇಡ ಅನ್ನುವ ಮಟ್ಟದಲ್ಲಿ ಆ ಕಾಲದಲ್ಲಿ ರಿಯಾಕ್ಟ್ ಮಾಡಿದ್ದನ್ನು ಅವರೇ ಹೇಳ್ಕೊಂಡಿದ್ದಾರೆ.
ಹೌದು ಹೌದು, ಕರೆಕ್ಟು,
ಆದರೆ ಈಗ ಸಂಗೀತವೇ ಉಸಿರಾಗಿ ಬದುಕೋದನ್ನು ನೋಡಿದ್ದೇನೆ.
ಹೌದು ಹೌದು.
ಬಹುಶಃ ಆ ಕಾಲದಲ್ಲಿ ಅವರು ಆ ಫೋರ್ಸಲ್ಲಿ ನಿಮಗೆ ಹಾಕದೇ ಇದ್ದಿದ್ದರೆ
ಇಲ್ಲ, ಆ ಕನಸು ಹಾಕದೆ ಹೋದರೆ ನಾನು ಏನಾಗಿರ್ತಿತ್ನೋ ಏನೋ ಗೊತ್ತಿಲ್ಲ. ಆ ಕನಸು ಹಾಕದೆ ಹೋದರೆ ಈಗ ಈ ಸ್ಥಿತಿಯಲ್ಲಿ ನನ್ನ ಬದುಕು ಸಾರ್ಥಕ ಅನಿಸೋದು ಇದೇ ಹಂತದಲ್ಲೇ. ಇನ್ನೊಂದೇನೋ ಆಗಿದ್ದರೆ ಬಹುಶಃ ನನಗೆ ಈ ಖುಷಿ ಇರ್ತಾ ಇರಲಿಲ್ಲ, ಈ ಸಾರ್ಥಕ ಭಾವ ಇರ್ತಾ ಇರಲಿಲ್ಲ ಅಂತ ಈಗ ಅನ್ನಿಸ್ತದೆ. ಗೊತ್ತಿಲ್ಲ, ಆದರೆ ಆ ಕಾಲಕ್ಕೆ ಏನಾಗ್ತಿತ್ತು,
ಹೆಚ್ಚು ಅಂದರೆ ಒಂದು ಮಾಸ್ತರ್ ಆಗ್ತಿದ್ರಿ
ಆಗ್ಬೋದಾಗಿತ್ತು ಅಷ್ಟೇ ಅಷ್ಟೇ.
ಅಲ್ವಾ?
ಮತ್ತು ಈ ಥರ
ಅಂದರೆ ಈ ವಾತಾವರಣದ ಹೊಂಡದಲ್ಲಿ ಕಲಿತು ಏನಾದರೂ ಒಂದು ಹಂತಕ್ಕೆ ಹೋಗ್ಬೋದಿತ್ತೇನೋ, ಆದರೆ ಕಲಿಸುವಂಥ ಹಂತದಲ್ಲಿ ಸುಮಾರು ಅಡೆತಡೆಗಳಿದ್ವು.
ಹೌದು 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 ಅಷ್ಟೇ. ಅಡೆತಡೆ ಹೌದು. ಮತ್ತಿದು ಈ ಸಂಗೀತ ಇದು ನಮಗೆ ಒಂಥರ ಅದು ಅಮಲು. ಆ ವಯಸ್ಸಿಗೆ ಈ ಸಂಗೀತ ಅಮಲು ಹತ್ತಿ ನನಗೆ ಈ ಶಾಲೆ ಅಂದ್ರೇ ಬೇಡ ಇದು ಅನ್ನೋಷ್ಟರ ಮಟ್ಟಿಗೆ.
ಇದು ತಬಲ ಬಾರಿಸುವ ಇದು ಹಿಂಗೆ ಅದ್ರ ಮೇಲೆ ಇರುವ ಈ ಶಾಲೆ ಇದೆಲ್ಲ ಬೇಡ ಅನ್ನೋಷ್ಟು ಮಟ್ಟಿಗೆ ನನ್ನ ಒಳಗೆ ಆ ಥರ ಒಂದು ಹಿಂಗೆ ಶುರುವಾಗಿತ್ತು. ಕಡೆಗೆ ಇಲ್ಲ ಬೇಕು, ಯಾವುದಕ್ಕಾದರೂ ಬೇಕು ಅದು ಅನ್ನೋ ಲೆಕ್ಕಕ್ಕೆ ನಾನು ಕಡೆ ಬೇಕು ಅನ್ನೋ ಲೆಕ್ಕಕ್ಕೆ ಮುಂದೆ ಹೋದದ್ದು.
ಒಂದು ಮಿನಿಮಮ್ ಶಿಕ್ಷಣ ಬೇಕು
ಇಲ್ಲ ಅಂದರೆ ಅದು ಅಷ್ಟಕ್ಕೆ ಬಂದಾಗ್ತಿತ್ತು. ನಾನು ಹೀಗೆ ನಾನು ಇದೇ ಈ SSLC ಮಾಡಿ ಧಾರವಾಡಕ್ಕೆ ಹೋದೆ.
ಎಲ್ಲಿವರೆಗೆ ಹೋಯ್ತು ಶಿಕ್ಷಣ?
ನನ್ನ ಗುರುಗಳು.
ಧಾರವಾಡಕ್ಕೆ ಹೋಗೋದಕ್ಕೆ ಅಪ್ಪನ ವಿರೋಧ ಇತ್ತಾ?
ಹೌದು, ಅವನಿಗೆ ಇಲ್ಲಿ ತೋಟ ಇದು ನೋಡುವರಿಲ್ಲ ಅವರಿಗೆ, ಅಂದರೆ ಒಂದು ಹಂತ ತಬಲ ಬೇಕು ಅವನಿಗೆ, ಆದರೆ ತಬಲಕ್ಕಾಗಿ ಇಲ್ಲೆಲ್ಲ ಬಿಟ್ಟು ಹೋಗುವುದು ಅವನಿಗೆ ಒಪ್ಪಿತ ಅಲ್ಲ. ಅದಕ್ಕೆ ಅವ ಇಲ್ಲ ನಂದೇನೂ ಆರ್ಥಿಕವಾದ ಸಹಾಯ ಇಲ್ಲ, ಮಾಡ್ಕೊಂಡ್ರೆ ನೀ ಮಾಡ್ಕ ಅಂತಂದ. ನಾವು ಹೋಗಿ ಅಲ್ಲಿ ನನ್ನ ವ್ಯವಸ್ಥೆ ಸಾತಿಗೆ ಹೋಗೋದು ಅದೆಲ್ಲ ಮಾಡಿ ಅಂತೂ ಏನೋ ಮಾಡಿದೆ. ಅಲ್ಲಿ ನಾನು ಯೂನಿವರ್ಸಿಟಿಗೆ ಹೋದೆ. ಯೂನಿವರ್ಸಿಟೀಲಿ PG diploma ಮಾಡಿದೆ, ವಿದ್ವತ್ ಮಾಡ್ಕೊಂಡೆ ಅಲ್ಲೇ, ಸೀನಿಯರ್ ವಿದ್ವತ್ತು ಎಲ್ಲ. ಸೊ ನನಗೆ ಆಕಾಶವಾಣಿ ಆಡಿಷನ್ ಆಯಿತು. ಸೊ ಒಂದು ಹದ ಅಲ್ಲೇ ಸೆಟ್ಲ್ ಆಗಿಬಿಟ್ಟೆ ನಾನು ಆ ಥರ. ಮತ್ತೇನು ನನಗೆ ತೊಂದರೆ ಆಗಲಿಲ್ಲ. ನಾನು ಮದುವೆ ಆಗುವಾಗ ನಾ ಬೆಂಗಳೂರಲ್ಲಿದ್ದೆ, ಅಣ್ಣನ ಮನೇಲಿ ಅಲ್ಲಿ ಸೆಟ್ಲಾಗಿದ್ದೆ. ಆ್ಯಕ್ಚುಲಿ ಧಾರವಾಡದಿಂದ ಬೆಂಗಳೂರಿಗೆ ಹೋಗಿ studio recording, film recording, cassette recording, ಅವಾಗ ಚಲೋ ಕ್ಯಾಸೆಟ್ ರೆಕಾರ್ಡಿಂಗ್, ಆಮೇಲೆ ಕ್ಲಾಸುಗಳು, ಪ್ರೋಗ್ರಾಮ್ಗಳು, ನಾನು ಸೆಟ್ಲಾಗಿದ್ದೆ. ಆಮೇಲೆ ಮದುವೆಗೆ ಅಂತ ಊರಿಗೆ ಬಂದೆ ನಾನು. ಊರಿಗೆ ನನ್ನ ಆ್ಯಕ್ಚುಲಿ ನನ್ನ ಮಿಸ್ಸಸ್ಸಿಗೆ ನಾನು ಬೆಂಗಳೂರಲ್ಲಿದ್ದೇನೆ ಅಂತ ಮದುವೆ ಆಗಿದ್ದವಳು.
ಹೌದಾ?
ಹೌದೌದು, ನಾನು ಬೆಂಗಳೂರಲ್ಲೇ, ಅಲ್ಲ ಬೆಂಗಳೂರಲ್ಲಿ ಅಣ್ಣ ಅವ್ರ ಮನೆ ಹತ್ತಿರನೇ, ಇಲ್ಲಿ ಮದುವೆಗೆ ನಾನು ಮುಂದೆ ಬಂದೆ, ಅಣ್ಣ ಬರುವಾಗ ಅವ್ರ ಮನೆ ಹತ್ತಿರನೇ ಮನೆ ನೋಡಿ ಅಡ್ವಾನ್ಸ್ ಕೊಟ್ಟು ಬಂದಿದ್ದ, ಬಾಡಿಗೆ ಮನೆ ನೋಡಿ.
ಹಾಂ.
ಅಲ್ಲಿವರೆಗೆ ನಾನು ಅಣ್ಣ ಮನೇಲೇ ಇದ್ದೆ. ಮದುವೆ ಆದಮೇಲೆ ನಾ ಅಲ್ಲಿ ಆ ಮನೆಗೆ ಹೋಗಬೇಕು. ಎಷ್ಟೋ ಬಳಗ ಇತ್ತು ಆವಾಗ ನನಗೆ ಬೆಂಗಳೂರಲ್ಲಿ,
ಹ್ಞೂ
ಭಾಳ ಜನ ಇದ್ದರು ಸಾಥಿ ಹೋಗುವ ಅಲ್ಲೆಲ್ಲ. ಮದುವೆಗೆ ಅಂತ ಬಂದಿದ್ದೇನೆ, ಇಲ್ಲಿ ಬಂದದ್ದೇ ಅಪ್ಪ ಇಲ್ಲ ನೀವು ಹೋಗಬೇಡ, ನನಗೂ ವಯಸ್ಸಾಗ್ತು ಬಂತು, ಇಲ್ಲೇ ನೋಡ್ಕ. ಮತ್ತು ನಮ್ಮ ಗುರುಗಳು ಪೂಜ್ಯ Katte Bhatru ಅವರು ರಿಟೈರ್ಡ್ ಆದರು ಕಾಲೇಜಿಂದ, ತಬಲಾ ಪೋಸ್ಟಿಂದ ರಿಟೈರ್ಡ್ ಆಗಿದ್ದಾರೆ.
ಹ್ಞೂ
ಮತ್ತು ನೀನು ಅಲ್ಲಿ ಜಾಯಿನ್ ಆಗಿಬಿಡು ಹಿಂಗೆ. ನಾನು ಅಧ್ಯಕ್ಷರು ಆವಾಗ MP Karke, doctor MP Karke ಅವರಿಗೆಲ್ಲ ಭೇಟಿಯಾಗಿ ಹೇಳ್ತೇನೆ. ಸೊ ನನ್ನ ಅಲ್ಲಿವರೆಗೆ ಬದುಕು ಬೆಂಗಳೂರು ಅಂತಿದ್ದಿದ್ದು ಏಕದಮ್ ಹಿಂಗೆ ಮತ್ತೆ ಓವರ್ ನೈಟ್ ಶಿಫ್ಟ್ ಆಗೋಯ್ತು ಇಲ್ಲೇ.
ಓವರ್ ನೈಟ್.
ಮದುವೆ ಆಗಿ ಇಲ್ಲೇ ಉಳಿದೆ. ಕಾಲೇಜಿಗೆ ಜಾಯ್ನ್ ಆದೆ. ಕಾಲೇಜಲ್ಲಿ
ಮೇಡಮ್ ಬೇಜಾರಾಗಿರ್ಬೇಕು.
ಬೇಜಾರಾಗಿರಬೇಕು, ನಾ ಆದರೆ ಹೆಚ್ಚಿಗೆ ಕೇಳಲಿಕ್ಕೆ ಹೋಗಲಿಲ್ಲ, ಕೇಳಿದಷ್ಟು ಮತ್ತು ತಿದ್ದಲಿಕ್ಕೆ ಬರುವುದಿಲ್ಲ ಅಂತೇಳಿ ಹಾಗಾಯಿತು.
ಕೇಳಿಕೋಲ್ಲ, ಕೇಳಿದಷ್ಟು ಉದ್ದ ಆಗ್ತದೆ.
ಹಾಗಾಗಿ ಅಂದರೆ ಒಟ್ಟಾರೆ ಕನಸು ನಂದು ಅದು ಬೆಂಗಳೂರು ಸೆಟ್ಲ್ ಆಗುವ ಒಂದು ಟೈಮ್ ಆಗಿತ್ತು ಆವಾಗ.
ಬೆಂಗಳೂರು ಈಗ ಅನಿಸ್ತದೆ ನಾನು ಬೆಂಗಳೂರಲ್ಲಿದ್ದರೆ ಇನ್ನೇನಾದರೂ ಬೇರೆ ಇಲ್ಲ, ಅಥವಾ ಕಲಸ ಮೇಲೆ ಹೋಗ್ರನ್ನ ಆಗ್ತಿತ್ತೇನೋ.
ಇಲ್ಲ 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 ಇಲ್ಲ, ನನಗೆ ಅಲ್ಲ ಅಲ್ಲಿ ನೋಡಿ ವಿಚಿತ್ರ. ಈಗ ಅಲ್ಲಿ ಅಂದರೆ ನೀವು ದುಡಿಲೇಬೇಕು ಕಲೆಯನ್ನು. ಅದು ಅಂದರೆ ತೀರಾ ಬದುಕಿಗೆ ಹೇಳ ಮಾಡ್ಕೊಂಡ್ರೆ ನಿಮಗೆ ಆ ಕಲೆಯಿಂದ ಬಿಡುಗಡೆಯೇ ಇಲ್ಲ. ಬೇಕು ಅಂತಲ್ಲ, ಫ್ರೆಶ್ ಆಗಲಿಕ್ಕೆ ಒಂದು ಸ್ವಲ್ಪ ಹೊರಗೆ ಬರಬೇಕು, ಮತ್ತೆ ಹೋಗಬೇಕು ಒಳಗೆ. ಅಲ್ಲಿ ನೀವು ಈಗ ಅದೇ ನಮ್ಮದು ಅಂತಾದಾಗ ಅದರಿಂದ ಹೊರಗೆ ಬರಲಿಕ್ಕೆ ಆಗೋದಿಲ್ಲ. ಮತ್ತು ಬೆಂಗಳೂರು ಬ್ಯುಸಿ, ಅದಾದ ಕೂಡಲೇ ಇದು ಇದಾದ ಕೂಡಲೇ ಹೆಕ್ಟಿಕ್ಕು. ನೀವು ಅದೆಲ್ಲ ಇದೆಲ್ಲ ಅಂದರೆ ಮಾರ್ಕೆಟ್ನ ಪ್ರಶ್ನೆ ಹೋಗ್ತದೆ. ಸೊ ಹೋದರೆ ಹೆಕ್ಟಿಕ್ ಆಗೋದಿಲ್ಲ. ಸೊ ನಾವು ಒಂದು ಹಂತ ನೋಡಿ ಅದನ್ನೆಲ್ಲ ನೋಡಿ ಇಲ್ಲಾಂದ್ರೆ ಅಲ್ಲೇ ಇರ್ತಿದ್ದೆ.
ಹ್ಞೂ.
ಬೇಜಾರಂತೂ ಇಲ್ಲ, ಅಲ್ಲಿಲ್ಲ ಅನ್ನೋ ಬೇಜಾರೆಲ್ಲ ಇಲ್ಲ. ಯಾಕಂದರೆ ನನಗಿದು ಅದ್ಭುತ ಕಲಿಸೋದಿದೆಯಲ್ಲ, ಮಕ್ಕಳೊಟ್ಟಿಗೂ ವ್ಯವಹಾರ ಇದೆಯಲ್ಲ, ಇದು ಅದ್ಭುತ ಇದು.
ಅಲ್ಲೂ ಒಂದು ರೀತಿಯಲ್ಲಿ ತಂದೆಯಾಗಿ ನಿಮಗೊಂದು ದಾರಿಯನ್ನು ತೋರಿಸಿದ್ರು ಕಾಣುತ್ತೆ ಅಲ್ವಾ?
ಹೌದು, ಅದು ಬೇಡ ಇಲ್ಲೇ ಉಳಿ ಅಂತಂದರು. ಇಲ್ಲೇ ಉಳಿದೆ, ಕಾಲೇಜಿಗೆ ಜಾಯ್ನ್ ಆದೆ. ಒಂದು 15 ವರ್ಷ ಟೆಂಪ್ರವರಿ ಕಾಲೇಜಲ್ಲಿ, ಹೌದು.
ಓ
ಮತ್ತು 16 ವರ್ಷ ಪರ್ಮನೆಂಟು, ಆ ಥರ ಆಯಿತು.
ಹ್ಞೂ.
ಅಂದರೆ ಗೌರ್ಮೆಂಟ್ದ ಈ ನಾನಾ ನಿಯಮಗಳ ಇದರಲ್ಲಿ ನಮ್ಮದೆಲ್ಲ ಆವಾಗ ಹಾಗಾಯಿತು. ಬಟ್ ಅದು ಖುಷಿಯೇ ಇದೆ ನನಗೆ, ನಾ ಏನು ಅನುಭವಿಸಿದ್ದೀನೋ. ಯಾಕೆಂದರೆ 600 ರೂಪಾಯಿ ಸಂಬಳ ಇತ್ತು ಆವಾಗ ಶುರುವಿಗೆ ನಮಗೆಲ್ಲ. 600 ರೂಪಾಯಿ ಸಂಬಳದಲ್ಲೂ ನಾ HD ತಕ ತಿರುಗಿದ್ದೇನೆ.
<laughs>
HD ಗಾಡಿ, ಸಾಕಷ್ಟು ಪ್ರೋಗ್ರಾಮ್ಗಳು ಇಲ್ಲಿ ಬಂದ ಮೇಲೂ.
ಹಾಗಾಗಿ ನಿಂಗೆ ಆ ಸಂಬಳದ್ದೇನು ಬಹಳ ನಿರ್ಣಾಯಕ ಅಂತ ಅನಿಸ್ಲಿಲ್ಲ.
ಇಲ್ಲ ಇಲ್ಲ, ನಾ ಅದೇ ಹೇಳೋದು. ಈಗ ನನಗೆ ಕೈಕಾಲು ಬುದ್ಧಿ ಗಟ್ಟಿ ಕೊಟ್ಟ ಮೇಲೆ ಅಲ್ಲಿ ದೇವ್ರ ಕೆಲಸ ಇಲ್ಲ, ಕೊಟ್ಟವ್ರು ಯಾರು?
ಹೌದು, ಅವನೇ.
ಅವನೇ. ಹಾಗಾಗಿ ಅವನು ಕೊಟ್ಟು ಬಿಟ್ಟ ಮೇಲೆ ನಾವು ಮತ್ತೆ ಅವನ ಬದಿಗೆ ನೋಡ್ಕತ್ ನಿಂತರೆ ಅವನು ಬೈತ ನಮಗೆ, ನಿಂಗೆ ಎಲ್ಲ ಕೊಡೋದು ಕೊಟ್ಟಿದ್ದಾನೆ, ಹೋಗು ಮುಂದೆ ಒಬ್ಬ
ಹೌದೌದು, ಕೊಟ್ಟದ್ದನ್ನು ವಾಪಸ್ ತಗೊಳ್ತಾನೆ, ನೀ ಯೋಗ್ಯ ಅಲ್ಲ ನೀನು.
ಯೋಗ್ಯ ಅಲ್ಲ. ನಾ ಅದೇ ಹೇಳೋದು, ಅಂದರೆ ತೀರಾ ಅಲ್ಲೇ ಅವಲಂಬಿತ ಅಲ್ಲ, ಕೊಟ್ಟ ಮೇಲೆ ನಾ ಮುಂದೆ ಹೊಡ್ಕೊಂಡು ಹಿಂಗೆ ಹೋಗೋದು ಬಂದಿದ್ದೇನೆ. ಹಾಗಾಗಿ ಅಲ್ಲಿಂದ ಈ ಸಂಗೀತ ಅಂತನ್ನೋದು ನನಗನ್ಸೋದು, ಈಗ ನಾವು ಕಲಾವಿದರಾಗಿ ಸಂಗೀತವನ್ನೇ ನಂಬ್ಕೊಂಡಿರೋದು, ನಂಬ್ಕೊಂಡಿದ್ದು ತಪ್ಪಿಲ್ಲ, ಭಾಳ ಜನ ಇದ್ದಾರೆ, ಇರಬೇಕು, ಸಂಗೀತವನ್ನು ನಂಬಬೇಕು. ಆದರೆ ಒಂದು ನನ್ನ ಇದು ಸಂಗೀತಕ್ಕೂ ಒಂದು ವ್ಯಕ್ತಿತ್ವ ಇದೆ.
ಸಂಗೀತದ ವ್ಯಕ್ತಿತ್ವ ಮತ್ತು ನನಗೊಂದು ವ್ಯಕ್ತಿತ್ವ ಇದೆ. ಈಗ ಈ ಎರಡು ವ್ಯಕ್ತಿತ್ವ, ದೊಡ್ಡ ವ್ಯಕ್ತಿತ್ವ ಯಾವುದು? ನನ್ನ ಆಯ್ಕೆ ಯಾವುದು? ನಾನು ಕಲಾವಿದ ಅಂತ ಆಗಬೇಕಾದ್ರೆ ನನ್ನ ಆಯ್ಕೆ ಯಾವುದು? ನಾನು ನನ್ನ ವ್ಯಕ್ತಿತ್ವದ ಒಳಗೆ ಸಂಗೀತವನ್ನು ತುಂಬಿಸ್ಕೊಳ್ಬೇಕಾ, ಅಥವಾ ನಾನು ಸಂಗೀತದ ವ್ಯಕ್ತಿತ್ವವಾಗಿ ಮಾರ್ಪಾಡಾಗಬೇಕಾ? ಇದು ಜಿಜ್ಞಾಸೆ ಇದೆ.
ಅಲ್ಲ, ಇದು ದೊಡ್ಡ ಪ್ರಶ್ನೆ ಇದು.
ನನಗೇನು ಅನ್ನಿಸ್ತದೆ ಅಂದರೆ, ನನಗೆ ಈ ಎಲ್ಲ ಇರುವುದಕ್ಕಾಗಿ ಸಂಗೀತ ಒಂದು ನನ್ನ ಒಳಗೆ ಬಂದರೆ ಸಾಕು ನನಗೆ, ಅದರ ವ್ಯಕ್ತಿತ್ವ ಬೇಡ ಇಲ್ಲ ನನಗನ್ಸೋದು.
ಅಷ್ಟೇ, ಅದರ ಒಳಗೆ ನೀವು ಹೋಗಬೇಕಾಗಿಲ್ಲ.
ಆದರೆ ಅದು ತಪ್ಪೋದು. ನನ್ನ ವ್ಯಾಪ್ತಿ ಇಷ್ಟೇ, ಸಂಗೀತ ವ್ಯಾಪ್ತಿ ಇಷ್ಟು, ಸಾಗರ.
ಸಾಗರ ಸದೃಶ.
ನಮಗೆ ದ್ವಂದ್ವ ಶುರುವಾಗುವುದೇ ಇಲ್ಲಿ.
ನಿನ್ನ ಬೊಗಸೆಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಸುಮ್ಮನೆ ಹೋದ್ರೆ ಸೇಫು.
ಸೇಫು.
ನೀನು ಸಾಗರವಾಗ್ತೆ ಅಂತ ಹೊರಟ್ರೆ
ಹೊರಟ್ರೆ ನಾವು ಅಂದರೆ ಅಲ್ಲಿ ನಾವು ಅದು ಆಗುವುದಿಲ್ಲ. ಆದರೆ ಆಗುವ ಪ್ರಯತ್ನ ಇದೆಯಲ್ಲ, ಅದು ನಿರಂತರ
ನಿರಂತರ. ಆಮೇಲೆ ಎಷ್ಟೊಂದು ಕಡೆ ಹತಾಶರಾಗೋ ಸಾಧ್ಯತೆ ಇದೆ.
ಹೆಚ್ಚಿಗೆ ಆಗೋ ಸಾಧ್ಯತೆ ಇದೆ. ಆದರೆ ಅದನ್ನು ಅರಿವು ಮಾಡ್ಕೊಳ್ಳಿಲ್ಲ ನಾವು, ನಮಗೆ ಅರಿವಾಗಲಿಲ್ಲ ಅದು ಅಂತಂದರೆ, ನನ್ನ ಇತಿಮಿತಿಯ ಎಲ್ಲ ಈ ಮನುಷ್ಯ ಕೊಳಕುಗಳು ಹಾಗೆಯೇ ಉಳಿದು ಸಂಗೀತ ಒಂದು ಆಗ್ತದೆ. ಎಷ್ಟೋ ಸರಿ ಆಗಿದೆ ಅದು. ಸಂಗೀತ ಒಂದು ಒಳಗೋಗೋದು. ಆಫ್ ಸ್ಟೇಜು ಆನ್ ಸ್ಟೇಜ್ ಹೇಳೋದ್ನಲ್ಲ, ಆನ್ ಸ್ಟೇಜ್ ಸಂಗೀತ ಹೊರಬರುತ್ತೆ, ಆಫ್ ಸ್ಟೇಜ್ ನನ್ನ ವ್ಯಕ್ತಿತ್ವ ಹೊರಬರುತ್ತೆ.
ಹೌದು
ಅದು ತೊಂದರೆ, ದ್ವಂದ್ವ. ಎಲ್ಲ ಸಾಧಾರಣ ಕಲಾವಿದರಿಗೂ ಈ ದ್ವಂದ್ವ ಇದ್ದೇ ಇರ್ತದೆ. ಸೊ ಇದನ್ನೆಲ್ಲ ಬಿಟ್ಟು ಅದೇ ಆಗಬೇಕು ಅಂತಲ್ಲ, ಆ ಆಗುವ ಪ್ರಯತ್ನ ಇದೆಯಲ್ಲ ಈ ಇದು ಅದು ಜೀವನ ಪೂರ್ತಿ. ಅದಕ್ಕೆ ಆ ಸಂಗೀತಕ್ಕೆ ಆಕಾರ ಇಲ್ಲ, ಭಾಷೆ ಇಲ್ಲ, ದೇಶ ಇಲ್ಲ, ಯಾವುದೂ ಇಲ್ಲ. ಯಾರು ಬಂದರೂ ಬಾಳ್ತದೆ. ಅದ್ರ ಬುದ್ಧಿವಂತಿಕೆ ಮಾಡಿ ಕೆಲವೇ ಜನರು ಆರಿಸಿಕೊಳ್ತದೆ, ಅದೆಲ್ಲ ಇದೆ.
ಹೌದು.
ಸೊ ನಾವು ಕೇಳೋದು ಬಾ ಬಾ ಅಥವಾ ನಾನೇ ಬತ್ತ ಹೇಳೋದು ಗೊತ್ತಿಲ್ಲ, ನಾನೇ ಅಲ್ಲಿ ಹೋಗ್ತೀನ, ಅದು ಇಲ್ಲಿ ಬರ್ತದ ಗೊತ್ತಿಲ್ಲ.
ಸೊ ಈ ಸಾಂಸಾರಿಕವಾಗಿ ಕೌಟುಂಬಿಕವಾಗಿ ಅವರ ಒಟ್ಟು ಮನೋಧರ್ಮದ ಆ ವ್ಯಕ್ತಿತ್ವ ಹೇಗಿತ್ತು?
ಒಟ್ಟು ಒಂದು ಜವಾಬ್ದಾರಿ ಅಂತೂ ಇತ್ತು ಅವರಿಗೆ.
ಹ್ಞೂ
ಅಂದರೆ ಈ ವ್ಯಾಪ್ತಿ, ಅವ್ರ ವ್ಯಾಪ್ತಿಯನ್ನು ಅವ್ರು ಹಿಗ್ಗಿಸ್ಕೊಂಡು ಅಲ್ಲಿ ಇಲ್ಲಿ ಸ್ವಲ್ಪ ಇಂಬ್ಯಾಲೆನ್ಸ್ ಆ ಥರ ಅನಿಸಿದ್ರೂ ಕೂಡ ಜವಾಬ್ದಾರಿ ಇತ್ತು. ಯಾರನ್ನೂ ಅವರು ಹಿಂಗೆ ಬಿಟ್ಟುಕೊಟ್ಟದ್ದಿಲ್ಲ.
ಅಲಕ್ಷ್ಯ ಮಾಡೋದಿಲ್ಲ. ಒಂದು ನಾವೆಲ್ಲೇ ಇರಲಿ ಇದಿರಲಿ, ಯಾರ ಹತ್ರ ಸುದ್ದಿ ತಗೊಳ್ತಿದ್ರು, ಅಲ್ಲೇ ಒಂದು ಕಣ್ಣಿಟ್ಟಿರ್ತಿದ್ರು ಅವರು. ಎಲ್ಲ ಇದರ ಬಗ್ಗೆ ಜವಾಬ್ದಾರಿ ಇತ್ತು ಅವರಿಗೆ, ಎಲ್ಲ ಮಕ್ಕಳ ಬಗ್ಗೆ.
ಮತ್ತು ಅಲ್ಲಿ ಯಾರ್ದು ಹೆಚ್ಚು ಕಮ್ಮಿ ಆ ಥರದ್ದು ಇಲ್ವಾ?
ಇಲ್ಲ, ಅದು ಹೆಚ್ಚು ಕಮ್ಮಿ ಆಗ್ತಿತ್ತು. ಯಾವಾಗ ಆಗ್ತಿತ್ತು ಅಂದರೆ, ನನ್ನ ಈ ಪರ್ಫಾರ್ಮೆನ್ಸ್, ಅದು ತೋಟದ ಕೆಲಸ ಅದು ಮತ್ತು ಅದು ನನ್ನ ಪರ್ಫಾರ್ಮೆನ್ಸ್ ಕಡೆ ಆಗಿ ನನ್ನ ತಮ್ಮನ ಚಲೋ ಆದರೆ ತಮ್ಮನ ಹೊಗಳ್ತಿದ್ರು, ಅಥವಾ ನನ್ನ ತಮ್ಮನ ಕಡಿಮೆ ಅಂದರೆ ಅವ್ರಿಗೆ ಬೇಕಾಗೋದು ಕ್ವಾಲಿಟಿ ಅಷ್ಟೇ.
ಹಾಂ, ಅಷ್ಟು.
ಅಲ್ಲಿ ಯಾವುದೇ ಮುಲಾಜಿಲ್ಲ. ಯಾವ್ದು ಚಲೋ ಆಯ್ತು, ಎಲೆ ಬಳ್ಳಿ ಕಟ್ಟಾಕ್ಸ್ತಿದ್ರು, ಎಲೆ ಕೊಯ್ಸ್ತಿದ್ರು ಕರ್ಕೊಂಡೋಗಿ. ಅದಂದ್ರೆ ಎಲ್ಲದೂ ಆ ಕ್ವಾಲಿಟಿಗೆ, ಆ ಕ್ವಾಲಿಟಿ ಇರಬೇಕು ಒಳಗೆ ಅನ್ನೋದಕ್ಕೆ.
ಮತ್ತು ಎಲ್ಲವನ್ನು ಕಲಿಬೇಕು ಅಂತ.
ಕಲಿಬೇಕು, ಎಲ್ಲದೂ ಕಲಿಬೇಕು. ಹೀಗೆ ಅವರ ಈ ದಿನನಿತ್ಯದ ಬದುಕಿದೆಯಲ್ಲ, ಅದಕ್ಕೆ ಅವರದ್ದೊಂದು ಶಿಸ್ತಿತ್ತು.
ಹ್ಞೂ.
ಅಂದರೆ ಆ ಟೈಮಿಗೆ ಆ ಟೈಮಿಗೆ ಆ ಟೈಮಿಗೆ ಹೀಗೆ ಅದೆಲ್ಲ ಇತ್ತು. ನಾವು ಅದನ್ನು ಫಾಲೋ ಮಾಡಬೇಕಾಗಿತ್ತು ಆ ಥರ ಹೀಗೆ.